ನಮಸ್ಕಾರ ಎಲ್ಲರಿಗೂ. ನಾನು ಗ್ಲೆನ್ಸಿ ಡಿಸೋಜ, Madanthyar ಗ್ರಾಮ ಒನ್ ಪ್ರತಿನಿಧಿಯಾಗಿ ನಿಮ್ಮೊಂದಿಗೆ ಒಂದು ವಿನಂತಿಯನ್ನ ಮಾಡಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನವೆಂಬರ್ 14 ತಾರೀಕಿನಂದು ಒಂದು ಬೃಹತ್ ಮಟ್ಟದಲ್ಲಿ ನಮ್ಮ Madanthyar ಸಹಕಾರಿ ಸಂಘದ ನೇತೃತ್ವದಲ್ಲಿ ನಡೆಯಲಿರುವ ಸಹಕಾರಿ ಸಪ್ತಾಹ, ಒಂದು ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಸಪ್ತಾಹ ನಡೀಲಿಕ್ಕಿದೆ. ಇದೊಂದು ಕೃಷಿಕರಿಗೆ ಹಾಗೂ ನಮಗೆ Madanthyar ಪ್ರದೇಶದವರಿಗೆ ಒಂದು ಹಬ್ಬವೇ ಸರಿ. ಸರಿಸುಮಾರು ವರ್ಷದ ನಂತರ ಇಂಥ ಒಂದು ಬೃಹತ್ ಮಟ್ಟದಲ್ಲಿ ಈ ಒಂದು ಸಪ್ತಾಹ ನಡೀಲಿಕ್ಕಿದೆ. ತುಂಬಾ ಸ್ಟಾಲ್ಗಳು ಬರ್ಲಿಕ್ಕಿವೆ. ಹಾಗೇನೆ ಕೃಷಿ ಉಪಕರಣಗಳ ಬಗ್ಗೆ ಮಾಹಿತಿ ನೀಡುವಂತಹ ಒಳ್ಳೊಳ್ಳೆ ಕೃಷಿಕರು ಇದಕ್ಕೆ ಪಾಲ್ಗೊಳ್ಳಿಕ್ಕಿದ್ದಾರೆ. ಆದ್ದರಿಂದ ನಾನು ನಮ್ಮ Madanthyar ಪ್ರದೇಶದ ಪಾರಂಕಿ, ಕುಕ್ಕಳ ಆಗಿರ್ಬೋದು, ಸೊಣಂದೂರು ಪ್ರದೇಶದ ಕೃಷಿಕರಿಗೆ ಹಾಗೆ ಎಲ್ಲ ಜನರಿಗೆ ನಾನು ವಿನಂತಿ ಮಾಡುವುದೇನಂತ ಹೇಳಿದ್ರೆ, ಈ ಒಂದು ಸಪ್ತಾಹಕ್ಕೆ ಬನ್ನಿ. ಈ ಒಂದು ಕೃಷಿ ಉಪಕರಣಗಳ ಬಗ್ಗೆ ಆಗಿರ್ಬೋದು, ಹಾಗೇನೆ ಸಾವಯವ ರೀತಿಯಲ್ಲಿ ನಾವು ಯಾವ ರೀತಿ ನಮ್ಮ ಮನೆಯಲ್ಲೇ ತೋಟಗಾರಿಕೆಯನ್ನ ಮಾಡ್ಕೊಳ್ಬೋದು, ಇದರ ಬಗ್ಗೆ ಎಲ್ಲ ತುಂಬಾ ನಮಗೆ ಮಾಹಿತಿ ಎಲ್ಲ ಸಿಗ್ಲಿಕ್ಕಿದೆ. ಹಾಗೆ Madanthyar ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂತಹ ಜಾಯ್ ಮೆಂಡೋನ್ಸಾ ಹಾಗೂ ಅವರ ಇಡೀ ತಂಡದವರಿಗೆ, ಅವರ ಒಂದು ಶ್ರಮಕ್ಕೆ ಯಶಸ್ಸನ್ನ ನೀವೇ ಕೊಡ್ಲಿಕ್ಕಿದೆ. ಎಲ್ಲರೂ ಬನ್ನಿ, ಹಾಗೇನೆ ಈ ಒಂದು ಕಾರ್ಯಕ್ರಮವನ್ನ, ಸಪ್ತಾಹವನ್ನ ಯಶಸ್ವಿಯಾಗಿ ಮಾಡಿ ಅಂತ ಹೇಳಿ ಕೇಳಿಕೊಳ್ತೀನಿ. ಧನ್ಯವಾದಗಳು. ಜೈ ಸಹಕಾರಿ.